ಇವತ್ತು ಮನುಷ್ಯ ನಾನಾ ಸಂಕಷ್ಟಗಳಿಗೆ ಸಿಲುಕಿ ಒದ್ದಾಡ್ತಾ ಇರ್ತಾನೆ. ಕೆಲವರು ಆ ಸಂಕಷ್ಟಗಳು ಬಂದಾಗ ಅಯ್ಯೋ ಏನೋ ಬಂದಿದ್ದು ಬಂದಿದ್ದು ಪಾಲಿಗೆ ಬಂದಿದ್ದು ಪಂಚಾಮೃತ ಏನೋ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಅವ್ರ ಪಾಡಿಗೆ ಅವ್ರು ಬಂದಿದ್ದನ್ನು ಅನುಭವಿಸ್ಕೊಂಡು ಆ ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೆ ದಾರಿನ ಹುಡ್ಕೊಳ್ಳದೆ ಸುಮ್ಮನೆ ಬಂದಿದ್ದನ್ನು ಅನುಭವಿಸೋಣ ಅಂತ ಹೋಗ್ತಾ ಇರ್ತಾರೆ. ಆದರೆ ಇನ್ನು ಕೆಲವರು ಕಷ್ಟಗಳು ಒಂದ್ರ ಮೇಲೊಂದು ಕಷ್ಟಗಳು ಎದುರಾಗ್ತಾ ಇರಬೇಕಾದ್ರೆ ನನಗೆ ಯಾಕೆ ಈ ಕಷ್ಟ ಬರ್ತಾ ಇದೆ ಅಂತೇಳಿ ಶಾಸ್ತ್ರಗಳ ಮೊರೆ, ಜ್ಯೋತಿಷದ ಮೊರೆ ಹೋಗ್ತಾರೆ, ದೇವರ ಮೊರೆ ಹೋಗ್ತಾರೆ, ಗುರುಗಳ ಮೊರೆ ಹೋಗ್ತಾರೆ. ಕಷ್ಟಗಳು ಬಂದಾಗ ಜ್ಯೋತಿಷಿಗಳ ಹತ್ರ ಹೋಗೋದು, ಅವ್ರ ಜಾತಕಗಳನ್ನು ತೋರಿಸೋದು, ಏನಕ್ಕೆ ನೋಡಿ ನಂಗೆ ಈ ರೀತಿ ಕಷ್ಟ ಬರ್ತಾ ಇದೆ, ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ, ಮನೆಯಲ್ಲಿ ಆರ್ಥಿಕ ತೊಂದರೆ ಎದುರಾಗ್ತಾ ಇದೆ, ಈ ರೀತಿ ಅವರ ಕಷ್ಟಗಳನ್ನು ಹೇಳ್ಕೊತಾರೆ. ಓ ನನಗೆ ಈ ರೀತಿ ಈ ದೋಷ ಬಂದಿದೆ, ಈ ರೀತಿ ಪರಿಹಾರ ಮಾಡಿದ್ರೆ ನನಗೆ ಸರಿ ಹೋಗ್ಬಿಡುತ್ತೆ ಅಂತೇಳಿ ಓಡಾಟವನ್ನು ಮಾಡ್ತಾ ಇರ್ತಾನೆ. ಆದರೆ ಈ ನಾಗದೋಷ, ಸರ್ಪದೋಷ, ನವಗ್ರಹ ದೋಷ, ವಾಸ್ತುದೋಷ ಇಂತಹ ದೋಷಗಳಿಂದ ಹೇಗೋ ಕಷ್ಟ ಬಿದ್ದು ಪಾರಾಗಬಹುದು. ಆದರೆ ಮನುಷ್ಯನಿಗೆ ಪ್ರಮುಖವಾಗಿ ನಾಲ್ಕು ದೋಷಗಳು ಏನಾದರೂ ಅವನಿಗೆ ಬಾಧಿಸ್ಬಿಟ್ರೆ ಆ ನಾಲ್ಕು ದೋಷಗಳಿಂದ ತಪ್ಪಿಸ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಅದರಲ್ಲೂ ಪ್ರಮುಖವಾಗಿ pitru dosha. pitru dosha ಅನ್ನೋದು ಏನಾದರೂ ಒಂದು ಕುಟುಂಬಕ್ಕೋ ಅಥವಾ ಒಬ್ಬ ವ್ಯಕ್ತಿಗೆ ಬಾಧಿಸ್ಬಿಟ್ರೆ ಆತ ಸಂಕಷ್ಟಗಳ ಸರಮಾಲೆಯನ್ನೇ ಎದುರಿಸ್ಬೇಕಾಗತ್ತೆ. ಅಷ್ಟರ ಮಟ್ಟಿಗೆ ಆ pitru dosha ಅನ್ನೋದು ಆತನನ್ನು ಬಾಧಿಸುತ್ತೆ. ಅವನ ಜೀವನದ ಎಲ್ಲ ಸುಖ ಸಂತೋಷಗಳನ್ನು ಆ pitru dosha ಅನ್ನೋದು ನುಂಗಾಕ್ಬಿಡತ್ತೆ ಅನ್ನೋ ಒಂದು ಮಾತು ಕೂಡ ಇದೆ. ಹಾಗಾದರೆ ಈ pitru dosha ಅಂದರೆ ಏನು? ಈ ಪಿತೃದೋಷದ ಜೊತೆ ಮನುಷ್ಯರಿಗೆ ನಾನಾ ಸಂಕಷ್ಟಗಳನ್ನು ತಂದೊಡ್ಡುವಂತಹ ಪ್ರಮುಖವಾದ ನಾಲ್ಕು ದೋಷಗಳು ಯಾವುದು? ಈ ಪಿತೃದೋಷನ ನಮ್ಮ ಕೈಯಾರೆ ನಾವೇ ತಂದುಕೊಳ್ಳುವಂಥದ್ದ? ಈ ಎಲ್ಲ ಪ್ರಶ್ನೆಗಳಿಗೂ ಸಿದ್ಧಗುರು pushkarapurvagnaರು ಬಹಳ ಅರ್ಥಪೂರ್ಣವಾದ ವಿವರಣೆಯನ್ನು ಕೊಟ್ಟಿದ್ದಾರೆ. ಏನು ಹಾಗಾದರೆ ಆ pitru dosha ಅಂದರೆ ಕೇಳೋಣ ಬನ್ನಿ.
ತಾನು ಹಶುಕೊಂಡಿದ್ರೂ ಪರವಾಗಿಲ್ಲ, ತಾನು ಉಪವಾಸ ಇದ್ರೂ ಪರವಾಗಿಲ್ಲ, ನನ್ನ ಮಕ್ಕಳು ಚೆನ್ನಾಗಿರಲಿ ಅಂತ ಬೆಳೆಸಿರ್ತಾರೆ. ಹಾಗೆ ವಯಸ್ಸಾದ ಮೇಲೆ ನೀವು ಯಾವ ರೀತಿ ನೋಡ್ಕೊಳ್ಬೇಕು? ಸೊ ಇದೇ ಪಿತೃದೋಷಗಳು. ಹೀಗೆ ಮೂರು ತಲೆಮಾರುಗಳ ಇನ್ಫ್ಲೂಯೆನ್ಸ್. ಸೊ ಅದನ್ನೇ ಜೆನೆಟಿಕಲ್ ಅಂತ ಹೇಳ್ತೀವಿ, ಜೀನ್ಸ್. ಆ ವಂಶಾವಳಿಯಿಂದ ನಾವು ಇಲ್ಲಿ ಸೇರ್ಕೊಂಡು ಬಂದಿರ್ತೀವಿ. ಆಫ್ಟರ್ ಡೆತ್ ಆಮೇಲೆ ಬಂದವರಿಗೆ ದೊಡ್ಡ ದೊಡ್ಡ ಫೋಟೋಗಳಿಟ್ಟು, ಮನೆಯೆಲ್ಲ ಅವರ ಚಿತ್ರಪಟಗಳನ್ನಿಟ್ಟು, ಓ ನೀವೇ ದೇವರು ಅಂತ ಅವ್ರನ್ನ ಪೂಜೆ ಮಾಡಿ, ಅದು ಸಂತೋಷದಿಂದ ಪ್ರೀತಿಯಿಂದ ಪೂಜೆ ಮಾಡ್ತೀರಾ. ಅದರಲ್ಲೂ ಕೂಡ ಭಯ ಇರುತ್ತೆ, ಅಯ್ಯೋ ಸತ್ತೋದ್ರನ್ನ ಸರಿಯಾಗಿ ನೋಡ್ಕೊಳ್ಳಿಲ್ಲ, ಏನು ಮಾಡಿಬಿಡ್ತಾರೋ ಅಂತಕ್ಕಂಥ ಭಯದ ಗೊಂದಲದ ವಾತಾವರಣದಲ್ಲಿ ಪೂಜೆ ಮಾಡ್ತಿರ್ತೀರ. ಆಗ ಪನಿಷ್ಮೆಂಟ್ ಭಾಳ ಜಾಸ್ತಿ ಅದು. ಆ ಪಿಂಡ ನೋಡೋದು ಎರಡು ಸರಿ ಬರ್ತಾರೆ, ಮೂರನೇ ದಿನ ಪಿಂಡ ನೋಡಿದ ತಕ್ಷಣ ಓಡೋಗ್ಬಿಡ್ತಾರೆ. ನೀವು ಮನೇಲಿ ಪಿಂಡ ಮಾಡ್ತೀನಿ ದಿನಾಲೂ ಗೊತ್ತಾಗ್ತದೆ ನಿಮಗೆ. ನಿಮ್ಮ ತಂದೆ ತಾಯಿ ತೊಗೊಂಡೋಗೆಲ್ಲ ಓಲ್ಡ್ ಏಜ್ ಓಲ್ಡ್ ಏಜ್ ಸೆಂಟ್ರಲ್ಲಿ ಸೇರಿಸಿರ್ತೀರ. ಸೊ ಆ ಮನಸ್ಸು ಎಷ್ಟು ಕೊರಗ್ತಿರುತ್ತೆ, ಆ ಸೋಲ್ ನಿಮ್ಮನ್ನು ಸುಮ್ಮನೆ ಬಿಡುತ್ತಾ? ಸೊ ಅದೇ ಬ್ಲಾಕೇಜಸ್ ಆಗ್ತಕ್ಕಂಥದ್ದು, ಅದೇ ದೋಷಗಳು. ಆ ಡಿಪೆಂಡ್ ಆಗತಕ್ಕಂತಹ ಪೇರೆಂಟ್ಸನ್ನು ನೀವು ಯಾವ ರೀತಿ ನೋಡ್ಕೊಳ್ತೀರಾ? ತಂದೆ ತಾಯಿಗಳು ಹೇಗೆ ಬೆಳೆಸ್ತಾರೆ ನಿಮ್ಮನ್ನು? ಒಂದೊತ್ತು ಅವ್ರಿಗೆ ತಿನ್ ಊಟ ಹಸಿವಿದ್ರೂ ಪರವಾಗಿಲ್ಲ, ನಿಮಗೆ ಫೀಡ್ ಮಾಡ್ತಿರ್ತಾರೆ ಮಕ್ಕಳಿಗೆ. ಆ ದೋಷಗಳಲ್ಲಿ ಭಾಳ ಇದೆ. ಕರ್ಮದೋಷಗಳಿದೆ, ಪಿತೃದೋಷಗಳಿದೆ, ದೇವದೋಷಗಳಿದೆ.
ಗುರುದೋಷಗಳಿದೆ. ಇದು ನಾಲ್ಕು ಮೇಜರ್ ದೋಷಗಳು. ಬಟ್ ಈ ದೋಷ, pitru dosha ಅಂತಕ್ಕಂಥದ್ದು ಭಾಳ ಮು ಇದನ್ನು ಬಿಡಿಸ್ಕೊಳೋದು ಭಾಳ ಕಷ್ಟ ಸಾಮಾನ್ಯವಾಗಿ. ಅದು ಅಂಥದ್ದಿಂಥ ಸಾಧನೆಗಳು ಸಿಕ್ಬಿಟ್ರೆ ಆ ದೋಷಗಳೆಲ್ಲ ಕರಗಿಸ್ಕೊಂಡೇ ಹೋಗ್ಬಿಡ್ತಾರೆ ಅಭ್ಯಾಸ ಮಾಡಿ ಮಾಡಿ. ಆದರೆ ಈಗಿನ ಕಾಲ ಏನಾಗಿದೆ, ತಂದೆ ತಾಯಿಗಳು, ತಾಯಿ ಅಂದ ತಕ್ಷಣ ಎಷ್ಟು ಕಷ್ಟಪಟ್ಟು ತಂದೆ ತಾಯಿಗಳು ಆ ಮಗುವನ್ನು ಬೆಳೆಸಿ ಲಾಲನೆ ಪಾಲನೆ ಮಾಡಿ ವಿದ್ಯಾಭ್ಯಾಸ ಕೊಟ್ಟು ತನ್ನ ಎಲ್ಲ ರೀತಿ ವಸತಿಗಳನ್ನು ಕೊಟ್ಟು ಸೌಲ ಸೌಕಲ್ಯ ಸೌಕರ್ಯಗಳನ್ನು ಕೊಟ್ಟು ನಿಮ್ಮನ್ನು ಬೆಳೆಸಿ ದೊಡ್ಡವ್ರು ಮಾಡಿ ವಿದ್ಯಾವಂತರು ಮಾಡಿರ್ತಾರೆ. ನೀವು ಕೂಡ ಅದಾಗೋಷ್ಟೊತ್ತಿಗೆ ಅವರೊಂದು ಐವತ್ತು ಅರವತ್ತಾಗಿರುತ್ತೆ. ಆಗ ನೀವೊಂದು ಇಪ್ಪತ್ತೈದು ಮೂವತ್ತಾಗಿರ್ತೀರ, ಒಂದು ಒಳ್ಳೆಯ ಸ್ಥಿತಿಗೆ ಬಂದು ನೀವು ಕೂಡ ಅರ್ನ್ ಮಾಡ್ತಕ್ಕಂಥ ಸ್ಥಿತಿ ಬರೋ ಅಷ್ಟೊತ್ತಿಗೆ. ಅಲ್ಲಿವರೆಗೂ ನೀವು ಅವ್ರ ಮೇಲೆ ಡಿಪೆಂಡ್ ಆಗಿರ್ತೀರ, ನಂತರ ಅವರು ನಿಮ್ಮ ಮೇಲೆ ಡಿಪೆಂಡ್ ಆಗ್ತಾರೆ. ಆ ಡಿಪೆಂಡ್ ಆಗತಕ್ಕಂತಹ ಪೇರೆಂಟ್ಸನ್ನು ನೀವು ಯಾವ ರೀತಿ ನೋಡ್ಕೊಳ್ತೀರಾ? ಇನ್ಯಾರೋ ಮನೆಗೆ ಬಂದ ತಕ್ಷಣ ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತೀರಾ, ಹೀಯಾಳಿಸ್ತೀರಾ, ಅವ್ರ ಮನಸ್ಸನ್ನು ನೋಯಿಸ್ತೀರಾ, ಸರಿಯಾಗಿ ಅವ್ರು ನೋಡ್ಕೊಳೋದಿಲ್ಲ, ಅವ್ರ ಕಂಫರ್ಟ್ ಲೈಫ್ ಕೊಡಲ್ಲ, ಅವ್ರಿಗೆ ಆರೋಗ್ಯ ಏರುಪೇರಾದರೆ ಸರಿಯಾಗಿ ಗಮನಿಸಲ್ಲ. ನಿಮ್ಮದೇ ಆದ ಒಂದು ಜೀವನ ಶೈಲಿ, ಏನೋ ಚೆನ್ನಾಗಿ ಓದ್ತೀರಾ, ಕೊನೆಯಲ್ಲಿ ಇಂಡಿಯಾದಲ್ಲಿ ಇರ್ತೀರೋ ಫಾರಿನ್ಗೆ ಹೋಗ್ತೀರೋ ಗೊತ್ತಿಲ್ಲ, ನಿಮ್ಮ ತಂದೆ ತಾಯಿ ತೊಗೊಂಡೋಗೆಲ್ಲ ಓಲ್ಡ್ ಏಜ್ ಓಲ್ಡ್ ಏಜ್ ಸೆಂಟ್ರಲ್ಲಿ ಸೇರಿಸಿರ್ತೀರ. ಸೊ ಆ ಮನಸ್ಸು ಎಷ್ಟು ಕೊರಗ್ತಿರುತ್ತೆ. ಆಮೇಲೆ ಅವ್ರು ಡೆತ್ ಆಗ್ತಾರೆ, ಎಲ್ಲೋ ಒಂದು ಕಡೆ ಸತ್ತೋಗ್ತಾರೆ. ನೀವು ಬರೋ ಬಂದು ಅವರಿಗೆ ಶ್ರಾದ್ದ ಮಾಡೋದಕ್ಕೂ ಕೂಡ ಅವ್ರನ್ನ ಎಸೆನ್ಷನ್ ಮಾಡೋಕ್ಕೂ ಕೂಡ ನಿಮ್ಗೆ ಟೈಮ್ ಇಲ್ಲ. ಎಲ್ಲ ಇದೇ ಥರ ವೀಡಿಯೋನಲ್ಲಿ ಕೂತ್ಕೊಂಡು ಪ್ರೋಗ್ರಾಮ್ ಮಾಡ್ಕೊಳ್ತೀರ, ಪುರೋಹಿತನ ಕರೆಸ್ಬಿಟ್ಟು ವೀಡಿಯೋದಲ್ಲಿ ಮಾಡಿ ಕಳಿಸ್ರಿ ಅಂತ ಹೇಳ್ತೀರ. ಆ ಸೋಲ್ ನಿಮ್ಮನ್ನು ಸುಮ್ಮನೆ ಬಿಡುತ್ತಾ? ಸೊ ಅದೇ ಬ್ಲಾಕೇಜಸ್ ಆಗ್ತಕ್ಕಂಥದ್ದು, ಅದೇ ದೋಷಗಳು. ಅಂದರೆ ಫಾರಿನ್ಗೆ ಹೋದರೆ ದೋಷ ಅಂತಲ್ಲ, ಇಲ್ಲಿ ಮನೇಲಿದ್ದರೂ ಕೂಡ ಅವ್ರನ್ನ ಸರಿಯಾಗಿ ಗಮನಿಸ್ಕೊಳ್ಳದೆ ತಂದೆ ತಾಯಿಗಳು ಹೇಗೆ ಬೆಳೆಸ್ತಾರೆ ನಿಮ್ಮನ್ನು, ಒಂದೊತ್ತು ಅವ್ರಿಗೆ ತಿನ್ ಊಟ ಹಸಿವಿದ್ರೂ ಪರವಾಗಿಲ್ಲ, ನಿಮಗೆ ಫೀಡ್ ಮಾಡ್ತಿರ್ತಾರೆ ಮಕ್ಕಳಿಗೆ. ತಾನು ಹಸಿಕೊಂಡಿದ್ರೂ ಪರವಾಗಿಲ್ಲ, ತಾನು ಉಪವಾಸ ಇದ್ರೂ ಪರವಾಗಿಲ್ಲ, ನನ್ನ ಮಕ್ಕಳು ಚೆನ್ನಾಗಿರಲಿ ಅಂತ ಬೆಳೆಸಿರ್ತಾರೆ. ಹಾಗೆ ವಯಸ್ಸಾದ ಮೇಲೆ ನೀವು ಯಾವ ರೀತಿ ನೋಡ್ಕೊಳ್ಬೇಕು? ಸೊ ಇದೇ ಪಿತೃದೋಷಗಳು. ಆ ದೋಷಗಳಲ್ಲಿ ಭಾಳ ಇದೆ. ಕರ್ಮದೋಷಗಳಿದೆ, ಪಿತೃದೋಷಗಳಿದೆ, ದೇವದೋಷಗಳಿದೆ, ಗುರುದೋಷಗಳಿದೆ. ಇದು ನಾಲ್ಕು ಮೇಜರ್ ದೋಷಗಳು. ಅದ್ರ ಜೊತೆಯಲ್ಲಿ ಇನ್ನೂ A B C D X Y ಝಡ್ವರೆಗೂ ಇರುತ್ತೆ ಸಣ್ಣ ಪಣ್ಣದು, ಅದೆಲ್ಲ ಆಮೇಲೆ. ಬಟ್ ಈ ದೋಷ, pitru dosha ಅಂತಕ್ಕಂಥದ್ದು ಭಾಳ ಮು ಇದನ್ನು ಬಿಡಿಸ್ಕೊಳೋದು ಭಾಳ ಕಷ್ಟ ಸಾಮಾನ್ಯವಾಗಿ. ನೀವು ಅನ್ಕೊಬೋದು, ನಾನು ಯಾರನ್ನೋ ಕರೆದು ಪಿತೃ ಶ್ರಾದ್ದ ಮಾಡಿಸ್ಬಿಟ್ಟೆ, ಪಿಂಡ ಇಟ್ಟು ಪಿಂಡ ಪ್ರದಾನ ಮಾಡಿದೆ. ಪಿಂಡ ಅಂದರೆ ಏನು? ಯಾವುದೋ ಒಂದು ಹಿಟ್ಟಲ್ಲಿ ಎಳ್ಳನ್ನು ಹಾಕಿ ಉಂಡೆ ಕಟ್ಟಿ ಎಲ್ಲೋ ಹಾಕಿ ಕಾಗೆಗೋ ಗೂಬೆಗೋ ಹಾಕ್ತೀರ. ನಮಗೆ ಒಂದು ದಿನದ ಲೆಕ್ಕಕ್ಕೆ ಅವ್ರಿಗೆ ನಮಗೇನು ಒಂದು ವರ್ಷದಲ್ಲಿ ಮುನ್ನೂರ ಅರವತ್ತು three hundred and sixty five days ಒಂದು ವರ್ಷ ಅಂತೀವಲ್ಲ, ಅದು ಈಕ್ವಲ್ ಟು ಒನ್ ಡೇ ಪಿತೃಗಳಿಗೆ ಆ ಹೈಯರ್ ಡೈಮೆನ್ಷನ್ನಲ್ಲಿ.
ನೀವು ಒಂದು ವರ್ಷಕ್ಕೊಂದು ದಿನ ಮಾಡೋ ಲೆಕ್ಕ ನಿಮಗೆ ಭೂಮಿನಲ್ಲಿ ಅವ್ರಿಗೆ ಪ್ರತಿದಿನ ಲೆಕ್ಕ ಬರುತ್ತೆ. ನೀವು ಪ್ರತಿದಿನವೂ ಅವರಿಗೆ ಎಳ್ಳು ಅಂದರೆ ಪಿಂಡ ಇಡ್ತಿದ್ರೆ ಅವರು ನಾವು ಜೀವನದಲ್ಲಿ ಯಾವತ್ತಾದ್ರು ಪಿಂಡ ತಿಂದಿದ್ದಾರೆ ಅವರು? ಯೋಚನೆ ಮಾಡಿ. ಏನು ತಿಂದಿದ್ರು ಅವರು? ರುಚಿಕರವಾಗಿ ಊಟ ಮಾಡ್ತಿದ್ರು, ರುಚಿ ರುಚಿಯಾಗಿ ಊಟ ಮಾಡ್ತಿದ್ರು. ಅಂತಹ ರುಚಿಕರವಾಗಿರ್ತಕ್ಕಂಥ ಊಟವನ್ನು ಅವರಿಗೆ ಪ್ರಸಾದ ಅಥವಾ ನೈವೇದ್ಯ ಅಂತ ಇಟ್ಟು, ಅವರೇನು ಬಂದು ತಿಂತಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ತಿನ್ನೋದು ನಾವುಗಳೇ. ಆದರೆ ಅವರು ನನ್ನನ್ನು ನೆನೆಸ್ಕೊಂಡು ಈ ಥರ ರುಚಿಯಾಗಿರ್ತಕ್ಕಂಥದ್ದಾದರೂ ಮಾಡಿದಾರಲ್ಲ ಅಂತೇಳಿ ಖುಷಿಯಾಗಿ ಅವರು ನಿಮ್ಮಿಂದ ದೂರ ಹೋಗ್ತಾರೆ, ಬ್ಲೆಸ್ ಮಾಡಿ ದೂರ ಹೋಗ್ತಾರೆ, ಸಂತೋಷವಾಗಿರಲಿ ನನ್ನ ನೆಕ್ಸ್ಟು ವಂಶಗಳು ಅಂತೇಳಿ. ಆದರೆ ನೀವೇನು ಮಾಡ್ತೀರಾ? ಎಲ್ಲೋ ತಪ್ಪು ತಿ ತಿರ್ಚಿರ್ತಕ್ಕಂಥ ಶಾಸ್ತ್ರಗಳನ್ನೆಲ್ಲ ಓದಿ ಯಾರನ್ನೋ ಕರ್ಕೊಬಂದು ಪಿಂಡ ಇಟ್ಬಿಟ್ಟು, ಆ ಪಿಂಡ ನೋಡೋದು ಎರಡು ಸರಿ ಬರ್ತಾರೆ, ಮೂರನೇ ದಿನ ಪಿಂಡ ನೋಡಿದ ತಕ್ಷಣ ಓಡೋಗ್ಬಿಡ್ತಾರೆ. ನೀವು ಮನೇಲಿ ಪಿಂಡ ಮಾಡ್ತೀನಿ ದಿನ ಎಲ್ಲ ಗೊತ್ತಾಗ್ತದೆ ನಿಮಗೆ. ಅದಕ್ಕೋಸ್ಕರನೇ ನಮ್ಮ ಹಿರಿಯರು ಇಂಥ ದಿನಗಳಲ್ಲಿ ಹಿರಿಯರು ಏನೇನು ತಿಂತಿದ್ರು ಅದನ್ನೆಲ್ಲ ಮಾಡಿಡ್ತಿದ್ರು. ಎಷ್ಟೊಂದು ಐಟಮ್ ಮಾಡೋರು ಗೊತ್ತಾ, ಯಾವುದೂ ಬಿಡ್ತಿರ್ಲಿಲ್ಲ, ಎಲ್ಲವನ್ನು ಮಾಡಿ ಖುಷಿಯಿಂದ ಇರ್ತಿದ್ರು. ಅವರು ತಿಂತಿದ್ರು ಮನೆ ಮಂದಿ ಎಲ್ಲ. ಆಮೇಲೆ ಈಗೇನು ಮಾಡ್ತಾರೆ ಕೆಲವರು, ಒಟ್ಟಾರೆ ನಾಲ್ಕು ಜನ ಬ್ರದರ್ಸ್ ಇರ್ತಾರೆ ಅಂದ್ಕೊಳ್ಳಿ, ಮನಸ್ತಾಪಗಳು ಬರ್ತದೆ. ಬ್ರದರ್ಗಳಿದ್ದಾಗ ಚೆನ್ನಾಗಿರ್ತಾರೆ, ಮನೆಗೆ ಯಾರೋ ಬಂದ ತಕ್ಷಣವೇ ಡಿವೈಡ್ ಆಗಿಬಿಡುತ್ತೆ. ಸೊ ನಾ ಒಂದು ಮನೆ ನಾಲ್ಕು ಮನೆ ಆಗುತ್ತೆ. ಇದೆಲ್ಲ ಏನೇ ಹೇಳುತ್ತೆ, ಕಲೆಕ್ಟಿವ್ ಕಾನ್ಷಿಯಸ್, ಒಟ್ಟಾರೆ ಮನಸ್ಥಿತಿಯಿಂದ ಮಾಡ್ತಕ್ಕಂತಹ ಕ್ರಿಯೆಗಳು, ಪೂಜೆ ಇರ್ಬೋದು, ಮೆಡಿಟೇಷನ್ ಇರ್ಬೋದು, ಧ್ಯಾನ ಇರ್ಬೋದು, ಇಂತಹ ಪಿತೃ ಸಂಸ್ಕಾರ ಮಾಡ್ತಕ್ಕಂಥ ಕಾರ್ಯಗಳಿರ್ಬೋದು. ಅದಕ್ಕೆ ಕೆಲವರು ನಮ್ಮ ಹಿರಿಯರು ಹೇಳ್ತಿದ್ರು, ಇಂಥ ಕಾರ್ಯಗಳು ಮನೇಲಿ ದೊಡ್ಡ ಮಗ ಮಾಡಬೇಕು ಅಥವಾ ಕಿರಿಮಗ ಮಾಡಬೇಕು. ಅಂದರೆ ಕಿರಿಮಗ ಅಂದರೆ ಏನರ್ಥ ಅಂದರೆ ಮನೇಲಿದ್ದಾಗ ಯಾರೊಬ್ಬರು ಮಾಡ್ಕೊಳ್ಳಿ ಅಂತ. ಆದರೆ ಏನಾಗಿದೆ, ನಾಲ್ಕು ಜನ ಐದು ಜನ ಇದ್ದರೆ ನಾಲ್ಕೈದು ಮನೆ ಮಾಡ್ಕೊಂಡಿರ್ತಾರೆ. ಅಂಥ ಸಮಯದಲ್ಲಿ ಎಲ್ಲ ಒಟ್ಟು ಅಂಥ ದಿನಗಳಾದರೂ ಒಟ್ಟಾಗಿ ಕೂತ್ಕೊಂಡು ಒಳ್ಳೆ ಶುದ್ಧ ಭಾವದಿಂದ ಒಂದು ಕಲೆಕ್ಟಿವ್ ಮೈಂಡಿಂದ ಪಿತೃಗಳನ್ನು ಒಂದು ಅವರ ಆಹ್ವಾನ ಮಾಡಿ ಅವರ ಆಶೀರ್ವಾದಗಳನ್ನು ಬೇಡಿ, ನೀವು ಬಿಟ್ಟೋಗಿರ್ತಕ್ಕಂತಹ ಈ ಒಂದು ಈ ಭಿಕ್ಷೆ ಇದೆಲ್ಲ ನೀವು ಬಿಟ್ಟೋಗಿರೋ ಭಿಕ್ಷೆಗಳು, ಆಸ್ತಿ ಪಾಸ್ತಿ ಒಂದೇ ಅಲ್ಲ, ಪ್ರತಿಯೊಂದು ಅವ್ರು ಬಿಟ್ಟೋಗಿರೋ ಭಿಕ್ಷೆಗಳು. ಆ ಭಿಕ್ಷೆಯಲ್ಲಿ ನಾವು ಬದುಕ್ತಿದ್ದೀವಿ, ಇದೆಲ್ಲ ಬಿಟ್ಟೋಗಿದ್ದೀರಾ ಅಂತೇಳಿ ಅವ್ರು ಏನೇ ಬಿಟ್ಟೋಗಿರಲಿ ಅದೆಲ್ಲ ಭಿಕ್ಷೆನೇ. ಕೋಟಿ ಬಿಟ್ಟಿರಲಿ, ಲಕ್ಷ ಬಿಟ್ಟಿರಲಿ, ಸಾವಿರ ಬಿಟ್ಟಿರಲಿ, ಅಥವಾ ಏನು ಬಿಡದೇ ಇರಲಿ, ಬುದ್ಧಿ, ಶಕ್ತಿ, ಜ್ಞಾನ ಎಲ್ಲವೂ ನಿಮಗೆ ಕೊಟ್ಟಿದ್ದಾರೆ. ಪೇರೆಂಟ್ಸು ನಿಮ್ಮನ್ನು ಬೆಳೆಸ್ತಾರೆ. ಅಂತಹ ಬೆಳೆಸ್ತಕ್ಕಂಥ ತಂದೆ ತಾಯಿಗಳನ್ನು ಹೇಗೆ ಕಾಪಾಡ್ಕೊಬೇಕು, ಹೇಗೆ ನೋಡ್ಕೊಬೇಕು, ಇದನ್ನು ಮಾಡದೇ ಇದ್ದಾಗ ದೋಷಗಳು ಹೇಗೆ ಬರುತ್ತೆ? ಯಾವಾಗ ತಂದೆ ತಾಯಿಗಳನ್ನು, ಹಿರಿಯರನ್ನು ಸರಿಯಾಗಿ ಗೌರವಿಸೋದಿಲ್ವೋ, ಅವರಿಗೆ ಒಂದು ಪೂಜ್ಯ ಸ್ಥಾನವನ್ನು ಕೊಡಲ್ವೋ, ರೆಸ್ಪೆಕ್ಟ್ ಕೊಡಲ್ವೋ, ಅವ್ರು ಡಿಪೆಂಡ್ ಆದಮೇಲೆ ಅವ್ರನ್ನ ಸರಿಯಾಗಿ ಗಮನಿಸ್ಕೊಳಲ್ವ. ಆಫ್ಟರ್ ಡೆತ್ ಆಮೇಲೆ ಬಂದವರಿಗೆ ದೊಡ್ಡ ದೊಡ್ಡ ಫೋಟೋಗಳಿಟ್ಟು, ಮನೆಯೆಲ್ಲ ಅವರ ಚಿತ್ರಪಟಗಳನ್ನಿಟ್ಟು, ಓ ನೀವೇ ದೇವರು ಅಂತ ಅವ್ರನ್ನ ಪೂಜೆ ಮಾಡಿ, ಅದು ಸಂತೋಷದಿಂದ ಪ್ರೀತಿಯಿಂದ ಪೂಜೆ ಮಾಡ್ತೀರಾ, ಅದರಲ್ಲೂ ಕೂಡ ಭಯ ಇರುತ್ತೆ, ಅಯ್ಯೋ ಸತ್ತೋದ್ರನ್ನ ಸರಿಯಾಗಿ ನೋಡ್ಕೊಳ್ಳಿಲ್ಲ, ಏನು ಮಾಡಿಬಿಡ್ತಾರೋ ಅಂತಕ್ಕಂಥ ಭಯದ ಗೊಂದಲದ ವಾತಾವರಣದಲ್ಲಿ ಪೂಜೆ ಮಾಡ್ತಿರ್ತೀರ. ಆಗ ಪನಿಷ್ಮೆಂಟ್ ಭಾಳ ಜಾಸ್ತಿ ಅದು. ನಾನು ಊಟದ ನಾನು ಬದುಕಿರುವಾಗ ಒಂದು ಹೊತ್ತು ಊಟ ಆಗಲಿಲ್ಲ, ನನಗೆ ಸರಿಯಾಗಿ ಬಟ್ಟೆ ಕೊಡಿಸ್ಲಿಲ್ಲ, ನನ್ನ ಸರಿಯಾಗಿ ಗಮನಿಸಲಿಲ್ಲ, ಈಗ ಫೋಟೋ ಇಟ್ಬಿಟ್ಟು ಪೂಜೆ ಮಾಡ್ತೀರಿ ಅಂತ ಸರಿಯಾಗಿ ನಿಮಗೆ ಪನಿಷ್ಮೆಂಟ್ ಕೊಡ್ತಿರ್ತಾರೆ. ಸೊ ಅದೇ ಬ್ಲಾಕೇಜಸ್ ಅಂತ ಹೇಳೋದು. ಆ ಬ್ಲಾಕೇಜಸ್ ಅಥವಾ ಅದನ್ನು ಕನ್ನಡದಲ್ಲಿ ಅಥವಾ ಈ ನಮ್ಮ ಶಾಸ್ತ್ರ ವಿಧಾನಗಳಲ್ಲಿ ದೋಷಗಳು ಅಂತ ಹೇಳ್ತೀವಿ. ಈ ದೋಷಗಳನ್ನು ಪರಿಹಾರ ಮಾಡ್ಕೊಳೋದಕ್ಕೆ ಗೊತ್ತಿಲ್ಲದೆ ರೆಮಿಡಿ ಹೇಗೆ ಮಾಡ್ಕೊಬೇಕು ಅಂದ್ಬಿಟ್ಟು ನಿಮ್ಮಲ್ಲಿರ್ತಕ್ಕಂಥ ದೋಷಗಳನ್ನು ನೀವು ರಿಮೂವ್ ಮಾಡ್ಕೊಳ್ಳದೆ ಆ ದೋಷಗಳನ್ನ ನಿವಾರಣೆ ನಿವಾರಣೆ ಮಾಡ್ಕೊಳೋದಕ್ಕೆ ಬೇರೆಯವ್ರ ಹತ್ರ ಹೋಗ್ತೀರ. ಪಾಪ ಅವ್ರಿಗೇನು ಗೊತ್ತಿರುತ್ತೆ? ಅವ್ರೇನು ಮಾಡ್ತಾರೆ, ಯಥಾ ಪ್ರಕಾರ ಎಲ್ಲೋ ಕರ್ಕೊಂಡು ಹೋಗ್ತಾರೆ, ಪಿಂಡ ಇಡ್ತಾರೆ, ಅದೇ ಮಾಡ್ತಾರೆ. ನಾನು ಹೇಳಿದೆಲ್ಲ, ಪಿಂಡ ಇಟ್ಟರೆ ಏನಾಗುತ್ತೆ ಅಂತ. ಸೊ ಅದರಿಂದ ದೇ ದೋಷಗಳು ಹೋಗಲ್ಲ. ದೋಷಗಳು ನಿವಾರಣೆ ಮಾಡ್ಕೊಳ್ತಕ್ಕಂಥ ಕ್ರಿಯೆಗಳೇ ಬೇರೆ ಇರುತ್ತೆ. ಆದರೆ ಇಲ್ಲಿ ಇನ್ನೊಂದು ಪಾಯಿಂಟ್ ಏನಂದರೆ, ಆ ತಂದೆ ತಾಯಿಯ ಆ ಫ್ಯಾಮಿಲಿಯಲ್ಲಿ ಬರ್ತಾದ ಮೇಲೆ ಆ ದೋಷಗಳು ಅಥವಾ ಬ್ಲೆಸ್ಸಿಂಗ್ ಎರಡೂ ಇರುತ್ತೆ. ಆಶೀರ್ವಾದಗಳು ಇರುತ್ತೆ, ದೋಷಗಳು ಇರುತ್ತೆ, ಕೆಟ್ಟ ಫಲಗಳು ಇರುತ್ತೆ, ಒಳ್ಳೆ ಫಲಗಳು ಇರುತ್ತೆ. ಆದರೆ ಒಂದು ಫ ಒಂದೇ ತಲೆಯಿಂದ ಬರಲ್ಲ ಅದು. ಸುಮಾರು ಹಿಂದಿನ ಮೂರು ತಲೆಮಾರುಗಳ ಇನ್ಫ್ಲೂಯೆನ್ಸು ನಿಮ್ಮ ಮೇಲಿರುತ್ತೆ, ಪ್ರೆಸೆಂಟ್ ಲೈಫ್ ಮೇಲಿರುತ್ತೆ. ನಿಮ್ಮ ಫ್ಯಾಮಿಲಿ ಏನು ಹುಟ್ಟಿದಿರೋ ಈ ಫ್ಯಾಮಿಲಿಯ ನಿಮ್ಮ ತಂದೆ ಅಂದರೆ ನಿಮ್ಮ ಪೇರೆಂಟ್ಸ್, ತಂದೆ ತಾಯಿ, ನಿಮ್ಮ ತಾತ ಅಜ್ಜಿ, ಆ ತಾತನ ಅಥವಾ ಮುತ್ತಾತ ಅಜ್ಜಿ, ಹೀಗೆ ಮೂರು ತಲೆಮಾರುಗಳ ಇನ್ಫ್ಲೂಯೆನ್ಸ್. ಸೊ ಅದನ್ನೇ ಜೆನೆಟಿಕಲ್ ಅಂತ ಹೇಳ್ತೀವಿ, ಜೀನ್ಸ್. ಆ ವಂಶಾವಳಿಯಿಂದ ನಾವು ಇಲ್ಲಿ ಸೇರ್ಕೊಂಡು ಬಂದಿರ್ತೀವಿ. ನಿಮ್ಮ ಹಿಂದಿನ ಸಂಸ್ಕಾರಗಳಿರುತ್ತೆ, ಅದು ಸಪ್ರೇಟ್. ಅದು ಇದು ವಂಶಾವಳಿಗಳಲ್ಲಿ ಬರ್ತಕ್ಕಂತಹ ಬ್ಲಾಕೇಜಸ್, ಇದು ಸಪ್ರೇಟ್. ನೀವು ಹುಟ್ಟಿರ್ತಕ್ಕಂಥ ಫ್ಯಾಮಿಲಿಯಿಂದ ಮೂರು ತಲೆಮಾರುಗಳಲ್ಲಿ ನಿಮಗೆ ಸೇರಿರುತ್ತೆ. ಅವ್ರು ಬಿಟ್ಟೋಗಿರ್ತಾರಲ್ಲ ಪಿತ್ರಾರ್ಜಿತ ಆಸ್ತಿ ಅಂತ, ಬೆಳ್ಳಿ ಬಂಗಾರ ಭೂಮಿ ಅಂತೇಳಿ, ಆ ಥರ ಇದು ಕೂಡ ಒಳ್ಳೆಯ ಬ್ಲೆಸ್ಸಿಂಗ್ ಆ್ಯಂಡ್ ಕರ್ಮಗಳು, ಒಳ್ಳೆ ಕರ್ಮ ಕೆಟ್ಟ ಕರ್ಮ ಇದೆಲ್ಲನೂ ನಿಮ್ಮ ತಲೆಗೂ ಕಟ್ಟು ಹೋಗಿರ್ತಾರೆ. ಅವ್ರು ತೀರಿಸಿರಲ್ಲ, ಅವ್ರಿಗೆ ಗೊತ್ತಿರಲ್ಲ, ಏನೋ ಮಾಡ್ಕೊಂಡಿದ್ದಾರೆ, ಅದು ಹಾಗೆ ಬಿಟ್ಟಿದೆ ಬ್ಯಾಲೆನ್ಸು, ಬಡ್ಡಿ ಬೆಳೆದಿದೆ, ಆ ಬಡ್ಡಿ ನಿಮ್ಮ ಮೇಲೆ ಬಿದ್ದಿದೆ, ಈಗ ಅಸಲು ಬಡ್ಡಿ ನೀವು ತೀರಿಸ್ಬೇಕು ಅಂತಕ್ಕಂತಹ ಲೆಕ್ಕ. ಸಾಲ ಮಾಡೋಗಿದ್ದಾರೆ ನೀವು ತೀರಿಸಿ ಅಂದ್ಬಿಟ್ಟು ಅವರೇ ಸಾಲ ಕ್ಲಿಯರ್ ಮಾಡಿಬಿಟ್ಟಿದ್ರೆ ಬುದ್ಧಿವಂತೆಯಾಗಿ ಬುದ್ಧಿವಂತರಾಗಿ ನೀವು ಇನ್ನೂ ಚೆನ್ನಾಗಿರ್ತಿದ್ರಿ, ಜೀವನ ತುಂಬ ಹದವಾಗಿರ್ತಿತ್ತು ಅಂತ ಅರ್ಥ. ಸೊ ಈಗ ಆ ಇನ್ಫ್ಲೂಯೆನ್ಸು ಈ ಪ್ರೆಸೆಂಟ್ ಲೈಫ್ ಮೇಲಿರುತ್ತೆ, ಅದು ನೀವು ಮತ್ತೆ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ಯಾವಾಗ ಇದನ್ನು ತಿಳ್ಕೊಂಡು ನೀವು ಇದನ್ನು ಇಲ್ಲೇ ಕ್ಲಿಯರ್ ಮಾಡ್ಕೊಳ್ತೀರೋ, ಇನ್ನು ನೆಕ್ಸ್ಟ್ ಏಳು ನಿಮ್ಮ ತಲೆಮಾರು ಫ್ರೀ ಬರ್ಡ್ ಆಗಿಬಿಡುತ್ತೆ.
ಅಂದರೆ ಫ್ರೀ ಆಗಿಬಿಡುತ್ತೆ, ಯಾವ ದೋಷಗಳು ಇರಲ್ಲ. ಅದು ಅಂಥದ್ದಿಂಥ ಸಾಧನೆಗಳು ಸಿಕ್ಬಿಟ್ರೆ ಆ ದೋಷಗಳೆಲ್ಲ ಕರಗಿಸ್ಕೊಂಡೇ ಹೋಗ್ಬಿಡ್ತಾರೆ ಅಭ್ಯಾಸ ಮಾಡಿ ಮಾಡಿ.